ಓ ಯಪ್ಪ ದೇವ್ರ, ಏನ್ ಚಕಿ ಆಗತೈತಪ್ಪ ಇದ. ಹೊಟ್ಯಾಗ ಸಂಕಟ ಸಂಕಟ ಆಗಾಕತೈತ್ ನೋಡ. ಬಿಸಿಲು ನೋಡಿದ್ರ ಪುರಮಾಸಿ ಬಿಸಿಲು ಐತಿ. ಫ್ಯಾನ್ ಗೋಣ್ ಮುರ್ಕೊಂಡ ಗಾಳಿ ಈ ಸೈಡ್ ಕುಡಿದ್ ಬಿಟ್ಟು ಆ ಸೈಡ್ ಕೊಡಾಕತೈತಿ. ಯಪ್ಪ ದೇವ್ರ,
ಒಂದ ನಿಮಿಷ ರೀ, ನಿಮ್ ಸೀರೆ ಅಂತ ತೊಗೊಂಡ್ ಓಡ್ ಹೋಗಂಗಿಲ್ಲ, ನನ್ ಗಂಡಗಷ್ಟ ತೋರ್ಸ್ಕೊಂಡ್ ಬರ್ತೇನೆ ತಡ್ರಿ ಅಕ್ಕಾರ. ವಾ ಸೀರೆ ಚಂದ ಐತಿ ರೀ. ರೀ ಈ ಸೀರೆ ಎಷ್ಟ್ ಚಂದ ಐತಲ್ಲ, ಬಾಜು ಮನಿ ಅಕ್ಕಾರೇನೋ ಹೊಸ ತಂದಾರಂತ ನೋಡ್ರಿ, ಎಷ್ಟ್ ಚಂದ ಐತಿ.
ಹೋಗಿ ಕೊಟ್ಟ ಹೋಗದನ್ ಸುಮ್ಮನೆ. ಆ ಬಾಜು ಮನೆ ಹಾಕಿ ಬೆಂಕಿ ಹಚ್ಚಕ ನಿಂತಿರ್ತಾಳಾಕಿ. ತಂದ್ರ ತಾನ್ ಸುಮ್ಮನೆ ಇಟ್ಕೋಬೇಕ, ನಿನಗೆ ಎದಕ್ ತೋರ್ಸ್ತಾಳಾಕಿ?
ಅಲ್ರಿ, ನಾ ಬಂದಾಗಿಂದ ನಿಮಗ್ ಬ್ಯಾರೆ ಏನ್ರ ಕೇಳೇನೇನ? ನಾ ಬಂದಾಗಿಂದ ಬರೇ ಮೂರ ಸೀರೆ ಮೇಲೆ ಅದೇನ್. ಈಗರ ಏನ್ ಬ್ಯಾರೆ ಹೆಂತರ್ಗತೆ ಬಂಗಾರ ಬೆಳ್ಳಿ ಕೇಳೇನೇನ? ಈ ಸೀರೆ ಅಷ್ಟ ಕೇಳೇನ್ ಹೋದಿಲ್ಲ. ಇದೊಂದ್ ಸೀರೆ ಕೊಡ್ಸಕ್ ಆಗಂಗಿಲ್ಲ ನಿಮಗ?
ನಿನ್ನ ಕಡೆ ಮೂರ್ ಸೀರಿಯರ್ ಅದಾವ, ನನ್ನ ಕಡೆ ಏನೈತಿ? ಹಾ, ನನ್ನ ಕಡೆ ಒಂದು ಚಡ್ಡಿ ಇಲ್ಲ. ಏನ ಹರಿದಿದ್ದು ಚಡ್ಡಿನ ಹಾಕೋತೇನ. ಎಲ್ಲ ಐತದ ಚಡ್ಡಿ? ಹಾ, ಎಲ್ಲ ಐತಿ. ಹ್ಞೂ, ಇಲ್ಲಿ ನೋಡಿ, ಇದು ಎರಡ ಚಡ್ಡಿ ಅದಾವ. ಅದು ಹರಿದಿದ್ದ ಚಡ್ಡಿ ಹಾಕೊಂಡೇನಿ ನೋಡಿಲ್. ಹರಿದಿದ್ದ ಚಡ್ಡಿ ಹೆಂಗೈತಿ? ತೂತ್ ತೂತ್ ನೋಡಾಕತ್ತೇನ? ಕೈ ಹೆಂಗ್ ಹೊರಗೆ ಬರ್ತಾವ? ಹಾ,
ನಾ ಏನ್ ಮಾಡ್ಲಿ ಈಗ ಅದಕ್ಕ? ನಂಗೆ ಈಗ ಸೀರೆ ಕೊಡಿಸ್ತೀರ ಇಲ್ಲ ಅಷ್ಟ ಹೇಳ್ರಿ.
ಕೊಡಸಾಕ ಆಗುದಿಲ್ಲ. ಮೂರ್ ಸೀರೆ ಅದಾವ ಇಲ್ಲೋ, ಅವ ಹಾಕೋಬೇಕ.
ಬರೇ
ನೋಡಿಲ್ಲ, ಯಾರ್ ಚಡ್ಡಿ ಅದಾವ? ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ, ಐತಿವಾರ, ಆ January, February, March, April, May, June, July, August, September, October, December. ಹಾ, ಇವ ಯಾರ್ ಚಡ್ಡ್ಯಾಗ ನಾನ ಹಂಗ ವರ್ಷಾನ್ ಗಂಟ್ಲೆ ಹೊಕ್ಕಾವ ನನ್ನ. ಆಕಿ ಏನಾರ ತಣ್ಣಂದ್ರ ತೊಂಚಿ ಬಿಡ್ತಾಳ ಆಕಿ. ನನಗೂ ಕೊಡಸ್ರಿ, ನನಗೂ ಕೊಡಸ್ರಿ ಅಂದ್ರೆ.
ಅಲ್ರಿ, ನನ್ ಕಡೆ ಬರೇ ಮೂರ ಸೀರೆ ಅದಾವ.
ಪರಿಸ್ಥಿತಿ ನೋಡಾಕತ್ತಿಲ್ಲ, ಇದ್ರ ಮೇಲೆ ಗೊತ್ತಾಕೇತ್ ನಮ್ಮ ಪರಿಸ್ಥಿತಿ ಏನೈತಿ ಏನಿಲ್ಲ ಅಂತೇಳಿ. ಹಾ, ಸುಮ್ಮನೆ ಹೋಗಿ ಕೊಟ್ಟು ಬಾ.
ಅಲ್ರಿ, ಇದು ಒಂದ ಸೀರೆ ಕೊಡಸ್ರಿ.
ಹಗ್ಗ ಗಿಗ್ಗ ಇದ್ರ ತಗೊಂಬಾ ಇಲ್ಲಿ, ಉರುಲ್ ಹಾಕೊಂಡ್ ಸತ್ತ ಬಿಡ್ತೇನೆ. ಬೆಲ್ಟಲ್ಲೇ ಹಾಕೋತೇನೆ ತಡಿ. ಇದ್ರ ಹೋಗ ಕೊಟ್ಟ ಬಾ, ಹೋಗ. ರೊಕ್ಕಿಲ್ಲ ನಾನು, ಹೋಗ ನಡಿ.
ರೀ ಅಂಟಿ,
ಅಂಟಿ ಅನ್ಬೇಡ ಅಂದೇನಿಲ್ಲ ಭಾಡ ನಿನಗ. ಹ್ಮ್, ಏನ್ ಬೇಕ?
ಅದ ಪಡ್ಡ ತವೆ ಬೇಕಾಗಿತ್ರಿ.
ಒಳಗ್ ನಿಮ್ ಅಂಕಲ್ ಅದಾರ ನೋಡ್, ಹೋಗ್ ಕೊಡ್ತಾರೆ.
ಅಂಕಲ್, ಅಂಕಲ್ ರೀ, ಅಂಕಲ್. ಈ ಅಂಕಲ್ ಎಷ್ಟ್ ಕರೆದ್ರು ಬರಂಗಿಲ್ಲ. ಒಂದ್ಸಲ ಸೊಂಡಿನ ಹೊಡಿತೇನೆ ಅಂಕಲಿಂದ. ಏನ್ ಇಟ್ಕೊಂಡಿರ್ತಾರನ ಕಿವ್ಯಾಗ ಹಳ್ಳಿ ಗಿಳ್ಳಿ ಇಟ್ಕೊಂಡಿರ್ತಾನ ಬಾಡ್ಯಾನ್ ಮಗ. ಕರೆದ್ರ ಬರಂಗಿಲ್ಲ ಲಗುನ. ಅಂಕಲ್ ಬರ್ತೀರನ್ರಿ ಹೊರಗ್ ಸ್ವಲ್ಪ?
ಎಲ್ಲೇ ಅದಕ್ಕೆ ಹೋಗ್ಕೊಳತಿ?
ಅಂಕಲ್ ಅದ ಪಡ್ಡು ಮಾಡೋದ್ ತವೆ ಬೇಕಾಗಿತ್ತಂತ್ರಿ.
ಪಡ್ಡು ಮಾಡುತ್ತವೆ, ಬಾ ಒಳಗ್ ಬಾ.
ಹಾ ರೀ, ಹಾ ಬಂದೇವ್ರಿ.
ಪಡ್ಡು ತವೆ ಬೇಕ?
ಪಡ್ಡೆ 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 ತಗೋ, ಪಡ್ಡೆ ತಗೋ, ಪಡ್ಡೆ ತಗೋ ತಗೋ ಪಡ್ಡೆ ತಗೋ. ಹಾ ಅಲ್ಲಲ್ಲಿ ವಾರಕ್ಕೊಮ್ಮೆ ಪಡ್ಡು ಮಾಡ್ತೀರಿ, ಇಡ್ಲಿ ಮಾಡ್ತೀರಿ, ಶಾಂಡಿಗೆ ಹಾಕ್ತೀರಿ. ಹಾ ವಾರ ಅಂತಂದ್ರ ಬಂದ್ಬಿಡುದು. ಅಂಕಲ ಪಡ್ಡೆ ತವೆ ಕೊಡ್ರಿ, ಅಂಟಿ ಇಡ್ಲಿ ಸಟ್ ಕೊಡ್ರಿ, ಸ್ಯಾಂಡಿಗೆ ಹಾಕುದ್ ಕೊಡ್ರಿ. ಅಲ್ಲಲ್ಲೇ ವಾರಕ್ಕೊಮ್ಮೆ ಮಾಡ್ತೀರಿ, ತಂದಿಡ್ಬೇಕ ತಂದಿಡ್ಬೇಕ. ನೀವು ಮಾಡ್ತೀರಂದ್ರ ತಂದಿಡ್ಬೇಕ. ನಾವು ನೋಡಿಲ್ಲ, ಒಂದ್ ದಿನ ಇಡ್ಲಿ ಮಾಡಿಲ್ಲ, ಇಡ್ಲಿ ಸಟ್ ಐತಿ. ಒಂದ್ ದಿನ ಪಡ್ಡು ಮಾಡಿಲ್ಲ, ಪಡ್ಡು ತವೆ ಐತಿ. ಒಂದ್ ದಿನ ಶಾಂಡಿಗೆ ಹಾಕಿಲ್ಲ ಮನ್ಯಾಗ, ಶಾಂಡಿಗೆ ಹಾಕುದೈತಿ ನಮ್ಮ ಮನ್ಯಾಗ. ನೀವು ವಾರಕ್ಕೊಮ್ಮೆ ಮಾಡ್ತೀರಿ, ತಂದಿಡ್ಬೇಕ. ಇಲ್ಲ ನಡಿ, ಕೊಡುದಿಲ್ಲ ನಡಿ.
ಅಂಕಲ್ ಕೊಡ್ರಿಪ್ಪ, ಲಾಸ್ಟ್ ಟೈಮ್ ನಮ್ಮ ಅವ್ವ ತಗೊಂಬ ಅಂತ ಹೇಳ, ಕೊಡ್ರಿಪ್ಪ.
ಕೊಡುದಿಲ್ಲ ಅಂದ್ರ ಮುಗೀತ, ಒಂದ ಮಾತ, ಸುಮ್ಮನ ಹೋಗ್ಬಿಡ. ಅಲ್ಲಲ್ಲೇ ಇಸ್ಕೊಂಡು ಹೋಗ್ತೀರಿ ಒಂದ್ ದಿನಾರ. ತಗೋರಿ ಅಂಕಲ್ ಪಡ್ಡು ತಿನ್ರಿ, ತಗೋರಿ ಅಂಟಿ ಇಡ್ಲಿ ತಿನ್ರಿ, ಬರೇ ಇಸ್ಕೊಂಡು ಹೋಗುದು ಅಷ್ಟ ನಿಮ್ದ. ತಂದು ಕೊಡುದಿಲ್ಲ ಒಂದ್ ದಿನಾನು. ಕೊಡುದಿಲ್ಲ ಅಂದ್ರ ಮುಗೀತ ನಡಿ. ಈಗ ಮತ್ತೆ ಯಾರು ಬಿಗಿತ ನೋಡಿ ನಿನಗೆ.
ನೀವು ಬರ್ತೀರಿ ಬರ್ರಿ ಅಂಕಲ್, ಅದಕ್ಕೆ ನಮ್ಮ ಮನೆಗೆ ಹೇಳಿ ಕಳಿಸ್ತೇವೆ ಅವಾಗ.
ಕೈ ವಿಶ್ವ ಅದು ನೋಡು, ಎಲ್ಲ ಸಿಟ್ಟು ಇವನ್ ಮೇಲೆ ತಕ್ಕೊಂಡಾಗ ಸಮಾಧಾನ ಆತ್ ನೋಡಿ ಸ್ವಲ್ಪ.
ಮಂಜು ಅವ್ರೆ, ಮಂಜು ಅವ್ರೆ, ಸ್ವಲ್ಪ ಬರ್ರಿ, ಕೆಲಸ ಐತಿ ನಿಮ್ಮ ಕಡೆ.
ಓ ಹಾ ಬಂದೆ ರೀ ಸರ್. ನಮಸ್ಕಾರ ರೀ ಸರ, ಬರ್ರಿ ಒಳಗೆ ಬರ್ರಿ.
ಹ್ಞೂ ಬರೋದು ಬಿಡೋದು ಆಮೇಲೆ ನೋಡೋಣಂತ.
ಹಾಂ ರೀ ಸರ.
ಮತ್ತು ಸಾಲಿ ಚಾಲು ಆಗಿ ಎರಡು ದಿವ್ಸ ಆತ.
ಹಾಂ ರೀ ಸರ.
ಮತ್ತು ನಿಮ್ಮ ಮಗ ಸಾಲಿ ಕಳ್ಸೋದು ಯಾವಾಗ ಮತ್ತೆ? ಹಾಂ
ಅದ ಸರ, ನಾಳೆ ಅಂತ ಕಳಿಸ್ತೇನ್ರಿ ಸರ. ಎರಡು ತಿಂಗಳ ಶಾಲಿ ಸುಟಿ ಇತ್ತಲ್ಲ ಸರ, ಅವ್ರ ಅಜ್ಜಿ ಮನಿಗೆ ಹೋಗ್ಯಾನ್ರಿ ಸರ್ ಅವ. ಇವತ್ತು ಹೋಗ್ತೇನ್ರಿ ಸರ, ಬರ್ಲಿಲ್ಲ ಅಂದ್ರ ಮುಕುಳಿ ಮೇಲೆ ಎರಡು ಒದ್ದೆ ಕರ್ಕೊಂಡ್ ಬರ್ತೇನ್ರಿ ಸರ. ನಾಳೆ ಅಂತ ಶಾಲಿಗೆ ಕಳಿಸ್ತೇನ್ರಿ ಸರ.
ಕಳಿಸ್ರಿಪ್ಪ, ಸಾಲಿ ಚಾಲು ಆಗಿ ಎರಡು ದಿವ್ಸ ಆತ.
ಹಾಂ ರೀ ಸರ್.
ಹತ್ತು ತಾರೀಕಿಗೆ ಪಾಠ ಚಾಲು ಆಗ್ತಾವ ಏನು, ಮತ್ತು ಪಾಠ ಹಿಂದೆ ಉಳಿತೈತೆ ಅವಂದ ಏನು.
ಹಾಂ ರೀ ಸರ್. ಹೌದು ಹೌದು ಸರ್.
ಹಾಂ, ಈಗ ಮುಂದೆ ಚಲೋ ಕಲ್ತಪ್ಪ ಅಂದ್ರೆ ಫ್ಯೂಚರ್ನ್ಯಾಗ ಅವಂಗ ನೌಕರಿ ಸಿಗ್ತೈತಿ, ಈಜಿ ಆಕ್ಕೈತಿ.
ಹೌದು ಹೌದು ಸರ್.
ಹಾಂ, ನೀವು ಕಾಳಜಿ ಮಾಡಿ ಕಲ್ಸಿಲ್ಲಪ್ಪ ಅಂದ್ರೆ ನಿಮ್ಮ ಮಗ ದಡ್ಡಾಗಿ ಅಲ್ಲೇ ಉಳಿತಾನೆ.
ಹೌದು ಹೌದು ಸರ್. ಹೌದು ಹೌದು ಸರ್, ಬರೋಬ್ಬರಿ ಸರ್.
ಹ್ಞೂ, ಸ್ವಲ್ಪ ಕಾಳಜಿ ಮಾಡಿ ಕಳಿಸ್ರಿ. ಹಾಂ,
ಕಳಿಸ್ತೇವ್ರಿ ಸರ್, ಕಳಿಸ್ತೇವ್ರಿ ಸರ. ಹಾಂ ರೀ, ಕಳಿಸ್ತೇವ್ರಿ ಸರ್.
ಕಳಿಸ್ರಿಪ್ಪ, ಕಳಿಸ್ರಿ, ಸ್ವಲ್ಪ ಕಾಳಜಿ ಮಾಡಿ ಕಳಿಸ್ರಿ.
ಹಾಂ ಹಾಂ ಹೌದು ಸರ್, ಹೌದು ಸರ್.
ಹಗಲೆಲ್ಲ ಹೇಳೋದು ಚಲೋ ಅಲ್ಲ. ಹಾಂ, ಹಿಂಗೆ ದಾರ್ಯಾಗ ಹಾದು ಹೊಂಟಿದ್ವಿ, ನಿಮ್ಮ ಮನೆ ಐತಂತ ಇಲ್ಲಿ ಬಂದು ಹೇಳಕ್ಕೆ ಬಂದೀವಿ ನಿಮ್ಗೆ ಏನು.
ಹಾಂ ರೀ ಸರ್. ಹೌದು ಹೌದು ಸರ.
ಹಾಂ, ಸ್ವಲ್ಪ ಕಾಳಜಿ ಮಾಡಿ ಕಳಿಸ್ರಿ, ಲಘು ಕಳಿಸ್ರಿ ಸಾಲಿಗೆ.
ಹಾಂ ಕಳಿಸ್ತೇನೆ ರೀ ಸರ.
ಹಾಂ ಹಾಂ, ಹೋಗಿ ಬರ್ತಿತ್ತು ರೀ. ಹಾಂ, ಏ ನನ್ನ ಮಗ ರೀ, ಡಬಲ್ ಡಿಗ್ರಿ ಹೋಲ್ಡರ್ ರೀ ಇವ.
ಇವ್ರು ಯಾರು ರೀ ಸರ? ಡಬಲ್ ಡಿಗ್ರಿ ಹಾಂ ನೌಕರಿ ಮಾಡ್ತಾರೇನ್ರಿ ಸರ್ ನಿಮ್ಮಂಗ?
ಹಾಂ, ಏ ಅವ್ನು ಸೆಂಟ್ರಿಂಗ್ ಮೇಸ್ತ್ರಿ ಅದಾನ ರೀ.
ಅಪ್ಪ ಮೇಸ್ತ್ರಿ ಎಲ್ಲ ಲೇಬರ್ ಲೇಬರ್.
ಸೆಂಟ್ರಿಂಗ್ ಲೇಬರ್ ರೀ. ಅಯ್ಯೋ, ಇವನ ಮಗ ಡಬಲ್ ಡಿಗ್ರಿ ಮಾಡಿ ಸೆಂಟ್ರಿಂಗ್ ಲೇಬರ್ ಅದಾನಂತ. ನನ್ನ ಮಗನ ಕತಿ ಏನೇನ. ಕಳಿಸ್ತೇನೆ ತಗೋರಿ ಸರ್, ನಾಳೆ ಅಂತ ಕಳಿಸ್ತೇನೆ ರೀ ಸರ.
ಹಾಂ ಕಳಿಸ್ರಿ, ಹಾಂ ನೆನಪಲ್ಲಿ ಕಳಿಸ್ರಿ, ಹೋಗಿ ಬರ್ತೀಯ.
ಹಾಂ, ಏ ತಡ್ರಿ ಸರ, ಇಲ್ಲಿ ಮಠ ಬಂದಿರಿ, ಸ್ವಲ್ಪ ಚಾ ಕುಡ್ದು ಹೋಗ್ರಿ.
ಹಾ ನಡಿಪ್ಪ.
ಏ ಇರ್ಲಿ ತೋರಿ, ಇನ್ನೊಮ್ಮೆ ಬಂದಾಗ ಕುಡಿತೀವಿ ತೋರಿ.
ಏ ಇಲ್ರಿ ಅಲ್ಲಿ ಬ್ಯಾಡ್ರಿ, ಕೆಲ್ಸದ ಮ್ಯಾಗ ಮಳಿ ಗಾಲಿ ಆಗ್ಯಾವ, ತಗೊಂಡೋಗಿ ಸೆಂಟ್ರಿಂಗ್ ಹೊಡಿಬೇಕ್ರಿ ಪಟ್ ಪಟ.
ಸ್ವಲ್ಪ ರೀ.
ಮೇಸ್ತ್ರಿ
ಇಲ್ರಿ,
ಮತ್ತೆ
ಬೈತಾನ್ರಿಪ್ಪ.
ಸ್ವಲ್ಪ ಕುಡ್ದು ಹೋಗ್ರಿ ಸರ, ಸ್ವಲ್ಪ ರೀ,
ಬ್ಯಾಡ್ರಿ, ಮೇಸ್ತ್ರಿ ಬೈತಾನೆ.
ಇರ್ಲಿ ತೋರಿ, ಇನ್ನೊಮ್ಮೆ ಬಂದು ಕುಡಿತೇನೆ. ಹಾಂ ಇರ್ಲಿ ತೋರಿ, ಇರ್ಲಿ ತೋರಿ, ಇನ್ನೊಮ್ಮೆ ಕುಡಿತೀವಿ.
ಸ್ವಲ್ಪ ಕುಡ್ದು ಹೋಗ್ರಿ. ಇಲ್ಲಿ ಮಠ ಬಂದಿರಿ, ಎದಕ್ ನಾಚ್ಕೊಳತ್ರಿ, ಬರ್ರಿ. ಕೇಳಿಲೆ, ನಿಮ್ಮ ಅವ್ವನ ಮನೆಗೆ ಹೋಗಿ ಸಿದ್ದು ಕರ್ಕೊಂಬರುಣ.
ಹಾ ರೀ. ಹ್ಮ್
ಸರ್ ಅದ ಹೇಳಾಕ್ ಬಂದಾರ, ಶಾಲಿ ಚಾಲು ಆಗಿ ಎರಡು ದಿನ ಆಗೈತಂತ, ಅದ ಹೇಳಾಕ್ ಬಂದಾರ ಅವ್ರ. ಹೋಗಿ ಕರ್ಕೊಂಬರು, ನಾಳೆ ಅಂತ ಶಾಲಿ ಕಳ್ಸುನಂತ ಅವಂಗ. ಕೇಳಿಲೆ, ಹೋಗಿ ಸೀರೆ ಚೇಂಜ್ ಮಾಡ್ತೇನ್ರಿ, ಬ್ಯಾರೆದ್ ಹಾಕೋತೇನ್ರಿ, ಇದಿಲ್ಲ ಮೇಕಪ್ ಮಾಡ್ಕೊಂಡ್ ಕುಂತೆ ಅದೆಲ್ಲ ಇಲ್ಲ, ಸುಮ್ಮನೆ ಹೋಗಿ ಕರ್ಕೊಂಬರೋದು ಪಟ್ನಾ ಇದಾರ ಬ್ಯಾಗ ಹೋಗಿ.
ಹ್ಞೂ ಆಯ್ತ್ರಿ.
ಹಾಂ ಸರ, ಮುಗಿತೇನ್ರಿ ಚಾ ಕುಡ್ದಿದ್ದ? ನಾವು ಹೋಗಿ ಕರ್ಕೊಂಬರ್ಬೇಕ್ರಿ ಅವಂಗ.
ಸಿದ್ದು, ಯಪ್ಪ ಸಿದ್ದು, ಒಟ್ಟು ಅಂಗಡಿಗೆ ಹೋಗಿ ಹಾಲು ತಂಬರ್ಬಾರ.
ಏ ಇಲ್ಲ ಬೇ, ಆಗುದಿಲ್ಲ ನನಗೆ.
ಯಾಕ ಸಿದ್ದು?
ಇಲ್ಲ
ಹೋಗ್ಬಾರಪ್ಪ.
ಇಲ್ಲ ಬೇ, ಬ್ಯಾಸರ ಬರತೈತಿ, ನೀನ ಹೋಗಿ ತೊಗೊಂಬಾ ಹೋಗ.
ನನ್ನ ಕಾಲು ನೋವದವ ನನ್ನ ಮೊಮ್ಮಗನ, ಇಲ್ಲ ಅಂದ್ರೆ ನಾನಾ ಹೊಕ್ಕಿದ್ದೆ.
ಇಲ್ಲ ಬೇ, ನನಗೂ ದೇವ್ರ ಯಾಡ ಕಾಲ್ ಕೊಟ್ಟಾನ, ನಿನಗೂ ಯಾಡ ಕಾಲ್ ಕೊಟ್ಟಾನ ದೇವ್ರೆ.
ಹೌದಪ್ಪ ಯಪ್ಪ, ಎಡ ಕೊಟ್ಟಾನ. ಇಷ್ಟು ಉಪ್ಪು ಮಾಡಿದ್ರೆ ಇಷ್ಟು ಮಾತಾಡಕತ್ತೇನ ಸಿದ್ದು? ಹಾ, ಅಟ್ ಹಾಲು ತಮ್ಮ ಅಂದ್ರೆ ಎಷ್ಟು ಮಾತಾಡ್ತೇನೆ ನನ್ನ ಮೊಮ್ಮಗನ ನೀನು?
ಇಲ್ಲ ಬೇ, ನನಗೂ ಮುಳ್ಳು ಚುಚ್ಚೈತಿ ನಿನ್ನೆ, ನಾ ಹೇಳಿಲ್ಲ ನಿನಗ?
ಹೋಗ, ಹಂಗ್ಯಾಕೆ ಮಾಡ್ತಿದಿ?
ಇಲ್ಲ ಆಗುದಿಲ್ಲ, ಬ್ಯಾಸರ ಬರತೈತಿ ನನಗೆ, ನೀನ ಹೋಗಿ ತೊಗೊಂಬಾ ಹೋಗ.
ಆಯ್ತು ಹಂಗಾರ, ಚಾನು ಬೇಡ ಯಾವುದು ಬೇಡ, ಇಟ್ಟ ಕುಂತ್ ಬಿಡ ಹಂಗಾರ. ತಿನ್ನೋದು ಉಣ್ಣೋದು ಸುಮ್ಮನೆ ಕುಂದ್ರದು, ಮತ್ತೊಂದು ಮಾಡಬೇಡ, ಮುಗ್ದೊಂದು ಮಾಡಬೇಡ. ಏನ್ ಹೇಳ್ತೀನಿ?
ನಾ ಹೋಗುದಿಲ್ಲ.
ಮುದ್ದು ಮಾಡಿ ಬೆಳ್ಸಾಕತ್ತಿಲ್ಲ, ಅದಕ್ಕೆ ಹಿಂಗೆ ಮಾಡಾಕತ್ತಿ ನೀನು. ಮಂದಿ ಹಂಗೆ ಹಾಡ್ರು ಹುಡ್ರು ಮಾಡಿದ್ರ ಹಿಂಗೆ ಮಾಡ್ತಿದ್ದಿಲ್ಲ. ಒಂದ್ ಪ್ಯಾಕೆಟ್ ಹಾಲು ತಂಬರ್ ಬರ್ಪ ಹೋಗಿ ಅಂತಂದ್ರೆ ಏನ್ ಮಾಡಿದ್ರು ಅಲ್ಲಿ ಅಂತೀನಿ ನೋಡಿ ನೀನು.
ಬೇಕಂದ್ರ ನೀನೇ ತಗೊಂಬಾ ಬೇ,
ನಾವು ಹಾಕಿದ್ದೆ ಕಾಲು ನೋದವ, ಅದಕ್ಕೆ ಹೇಳಾಕತ್ತೀನಿ ಸಿದ್ದು ನಿನಗ.
ನನಗೂ ಮುಳ್ಳು ಚುಚ್ಚೈತಿ ಬೇ ನಿನ್ನೆ.
ಆಯ್ತು ತೋರಪ್ಪ, ಇರುವಂದಕ್ಕ ಬ್ಯಾಡ, ಯಾವ ಹಾಲು ಬೇಡ, ಯಾವ್ದು ಬೇಡ.
ಯಾವೇ?
ಹೇಳ ಮಗನ
ಅಪ್ಪ ಅಪ್ಪ ನೀ
ಮಕ್ಕೊಂಬಿಟ್ಟಾನ. ಹಾ ಮತ್ತ ಯಾರೇ
ಯಾವಾಗ ಬಂದಿಯಪ್ಪ?
ಈಗ ಜಸ್ಟ್ ಬಂದೆ, ಪಟ್ ಪಟ್ ಹೋಗಿ ರೆಡಿ ಆಗೋಗಿ ಕರ್ಕೊಂಡು ಹೋಗಾಕ ಬಂದೇವ್ ನಿನಗೆ.
ಇಲ್ಲಪ್ಪ, ನಾ ಈಗ ಬರುದಿಲ್ಲ.
ನಿಮ್ಮ ಸರ್ ಬಂದಿದ್ದ ಅಲ್ಲಿ ಮನೆಗೆ. ನಿಮ್ಮ ಸರ್ ಬಂದು ಏನಂದ ಗೊತ್ತಾ? ಶಾಲಿ ಚಾಲು ಆಗಿ ಎರಡು ದಿನ ಆತ್ರಿ, ಯಾವಾಗ ಕಳಿಸ್ತೀರಿ ನಿಮ್ಮ ಹುಡುಗರ್ಗೆ ಅಂತೇಳಿ ನನಗೆ ಇದು ಮಾಡಿದವ.
ಇಲ್ಲಪ್ಪ, ಇನ್ನೊಂದು ಹತ್ತು ದಿನ ಬರುದಿಲ್ಲ.
ಏನ್ ಹತ್ತು ದಿನ ಬರುದಿಲ್ಲ?
ಇಲ್ಲಪ್ಪ, ಬರುದಿಲ್ಲ, ನಾ ಬರುದಿಲ್ಲ,
ನಿಮ್ಮ ಅಜ್ಜಿಗೆ ಹೇಳ್ತೇನೆ ತಡಿ, ಆಕಿ ಇಟ್ಕೊಂಡ್ಬಿಟ್ಟಾಳಲ್ಲ, ಆಕಿ ಹೇಳ್ತೇನೆ ನಿಮ್ಮ ಅಜ್ಜಿಗೆ.
ನಾ ಬರುದಿಲ್ಲ ಬಿಡಪ್ಪ.
ಅತ್ತಿ ಬರ್ರಿ ಹೊರಗೆ.
ಇವ ಮಗಳ ಬಂದಿದ್ ಭಾಳ ಚಲೋ ಆತ್ ನೋಡುವ.
ಹ್ಞೂ ಬೇವ, ಆರಾಮದಿ ಯಾವೇ?
ಹ್ಮ್ ಆರಾಮದೇನ್ವಾ. ಇಲ್ಲಿ ಸಿದ್ದುನ್ ಕಳ್ಸಾಕ್ ಬಂದಾರ ನೀವು, ಎರಡು ತಿಂಗಳ ದಿನ ಆತು ಬಂದಿದ್ದೇ ಇಲ್ಲ, ಭಾಳ ಚಲೋ ಆತ್ ಬಂದಿದ್ದು.
ಹೌದ್ ಬೇ.
ಅಳೆ ಅಂದ್ರ ನೀರ್ ತಗೋರಿ.
ಬ್ಯಾಡ್ರಿ ಅತ್ತಿ, ಅದ ನೀರಾಗ ನೋಡ್ರಿ ಬಟ್ ಹಿಂಗ ಹಾಕೊಂಡ್ ಬರ್ತಾರ್ರಿ ಅದ್ರ ಒಳಗ ಲೋಟೆದಾಗ.
ಯಾಕ್ರಿ? ಏ ಇಲ್ಲಿ ತಗೋರಿ, ಮ್ಯಾಗಾಡಿದ್ ನೋಡ್ರಿ ಕೈಯಾಗ
ಬ್ಯಾಡ್ರಿ, ನೀರಡಿಕೆ ಆಗಿಲ್ಲ, ತಾಗಿಡ್ರಿ ಕುಂದರ್ರಿ.
ಕುಡ್ರಿ. ಹೊರಗಿಂದ ಬಂದಿರ ಕಾಲ್ ತಕೊಂಡು ನೀರ್ ಕುಡ್ದು ಕುಂದ್ರಿ.
ಇಲ್ಲಿ ತೋರಿ, ಆರಾಮದಿರಲ್ರಿ ನೀವು?
ಆರಾಮದೇವಿ, ನೀವು ಆರಾಮದಿರಿ ಹಳೆ ಅಂದ್ರ?
ನಾವು ಆರಾಮದೀವ್ರಿ, ಎಲ್ಲಾ ದೇವ್ರ ಆಶೀರ್ವಾದ, ನಿಮ್ಮ ಆಶೀರ್ವಾದ ಅಂತೂ ನಮ್ಮ ಮ್ಯಾಲಿಲ್ಲ, ದೇವ್ರ ಆಶೀರ್ವಾದ ಐತ್ರಿ ಒಟ್ಟ.
ಹ್ಞೂ ಇರ್ರಿ. ಏ ಎಲ್ಲಾರ್ದು ಇರ್ತೈತ್ರಿ ಹಳೆ ಅಂದ್ರ, ಹಂಗ್ಯಾಂಗ ಹೋಕಿರಿ.
ಹಾ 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 ಹ್ಞೂ ನಡಿ, ಅರ್ಬಿ ಇಟ್ಕೊಂಡ್ ನಡಿ ಹೋಗುನಂತೆ.
ಹಾಂ ಚಲೋ ಆತು, ಭಾಳ ಚಲೋ ಆತು ಬಂದಿದ್ದು. ಯಾಕ್ರಿ ಅವನ್ಯಾಕೆ ಹೊಡಿತೀರಿ ಹೇಳಿ ಅಂದ್ರ?
ಎದಕ್ಕಂದ್ರ ಕರ್ಕೊಳಕ್ ಬಂದೇವ್ರಿ ಅವಂಗ.
ಕರ್ಕೊಂಡು ಹೋಗಿರಂತ ಇನ್ನೊಂದು ನಾಲ್ಕು ದಿನ ಇರೋಲಕ್ ನನ್ನ ಮೊಮ್ಮಗ.
ನಾಲ್ಕು ದಿನ ಅಲ್ರಿ, ಎರಡ್ ತಿಂಗಳು ಇದ್ದಾರಿ ಅವ.
ಈಗಾರ ಏನೈತ ಒಂದು? ಹಾಂ
ಶಾಲಿ ಚಾಲು ಆಗ್ಯಾವಂತ್ರಿ. ಸರ್ ಬಂದ್ ಏನ್ ಹೇಳಾಕತ್ತಾರಲ್ರಿ, ಎರಡ್ ದಿನ ಆತ್ರಿ ಚಾಲು ಆಗಿ ಶಾಲಿ, ನಿಮ್ ಮಗಗ್ ಕಳ್ಸ್ರಿ, ಮತ್ ಹತ್ತನೇ ತಾರೀಕಿಂತ್ರ ಪಾಠ ಚಾಲು ಅದು ಅಂದ್ರ ವಿದ್ಯಾಭ್ಯಾಸನ್ಯಾಗ ಹಿಂದ್ ಉಳಿತಾನವ ಅಂತ ಹೇಳಿ ಹೋದ್ರಿ ಅವ್ರೆ.
ಹಾಂ ಹಾಂ ಏನಾಗೋದಿಲ್ಲ ತೋರಿ, ಒಂದು ಎಂಟು ದಿನ ಲೇಟ್ ಆದ್ರೆ ಏನು ದುರ್ಬೇವ ತೊಗೊಂಡು ಹೋಗುದಿಲ್ಲ, ಏನಾಗೋದಿಲ್ಲ. ಯಾಕೆ ಇಟ್ಕೊಂಡು
ನಿಮಗ್ ಏನ್ ಗೊತ್ತಾಕೇತ್ರಿ? ನೀವು ಕಲ್ತಿಲ್ಲ ಬಿಟ್ಟಿಲ್ಲ, ನಿಮ್ಗೆ ಏನು ಗೊತ್ತಾಕೇತಿ? ನಾವು ಕಲ್ತಿಲ್ಲ, ನಮಗ್ ಏನಪ್ಪಾ ಈ ಈ ಸಿಚುವೇಶನ್ಯಾಗ ಏನ್ ನಡ್ಯಾಕತೈತಿ ಹೇಳ್ರಿ? ಕಲತ್ರ ನೌಕರಿ ಸಿಗ್ತಾವ್, ಕಲತ್ರ ಹೆಣ್ ಸಿಗ್ತಾವ್. ಹಾ, ಅವೇನಾರ ಕಲೀಲಿಲ್ಲ ಅಂದ್ರೆ ಏನ್ ಸಿಗ್ತೈತಿ ಹೇಳ್ರಿ ಅವಂಗ? ನಮ್ಮ ಅಪ್ಪ ಕಲ್ಸಿಲ್ಲ ಅಂತೇಳಿ ಮುಂದೆ ನನ್ನ ಹೆಸರು ಹಾಳು ಮಾಡ್ತಾನ್ರಿ ಅವ.
ನೀವು ಹಿಂಗೆ ಮಾಡೋದ್ಕ ಹುಡುಗ ಅಳ್ಳೋಡ್ದಂಗೆ ಮಾಡ್ತೈತಿ. ಒಟ್ಟು ನಿಧಾನ ಇದು ಇರ್ಲಿ, ಒಟ್ಟು ಜನ್ಮಕ್ಕೆ ಇಷ್ಟ ಯಾಕೆ ಇದು ಮಾಡ್ತೀರ ಹುಡುಗ? ಒಂದು ಎಂಟು ದಿನ ಇರ್ಲಿ, ಎಂಟು ದಿನ ಮ್ಯಾಗ ಕಳಿಸ್ಕೊಡ್ತೀನಿ ನಮ್ಮ ಮೊಮ್ಮಗಳನ್ನ.
ಹಂಗೆಲ್ಲ ಬ್ಯಾಡ್ರಿ, ನನ್ನ ಮಗಗೆ ಹೆಂಗ ಸಾಕಬೇಕು, ಹೆಂಗ್ ಇಟ್ಕೋಬೇಕು ನನಗೆಲ್ಲಾ ಗೊತ್ತೈತಿ, ನೀವು ಕಲ್ಸುದ್ ಬೇಡ. ಏನ್ರಿ ನೀವೇನ್ ಹೇಳಿದ್ರಿ? ಸುಟ್ಟಿ ಅದಾವ ಕರ್ಕೊಂಬರ್ರಿ ಯಾರ, ಒಂದ್ ಎರಡ್ ತಿಂಗಳು ಇರ್ತಾನಂದ್ರಿ, ಕರ್ಕೊಂಬಂದೆ. ಎರಡ್ ತಿಂಗಳು ಮುಗೀತೀಗ ವಾಪಸ್ ಕರ್ಕೊಂಡ್ ಹೋಗ್ತೇನಿ, ಹಂಗ ಹೋಗ್ರಿಪ್ಪ ಕರ್ಕೊಂಡ್ ಹೋಗ್ರಿ ಅಂತ ಕಳ್ಸಿಬಿಡ್ರಿ ಅಟ್ಟ.
ಅಳೆ ಅಂದ್ರೆ ನಾ ಕಳ್ಸಾಕ ಒಲ್ಲೆ ಅಂದಿಲ್ರಿ, ಒಂದು ಎಂಟು ದಿನ ಲೇಟಾಗಿ ಕರ್ ಕಳಿಸ್ತೀನಿ ಅಂತ ಹೇಳಿ ನಾನು
ಹ್ಞೂ ಕೇಳ್ರಿ ಇಲ್ಲ, ವಿದ್ಯಾಭ್ಯಾಸನ್ಯಾಗ ಹಿಂದುಳ್ದ ಅಂದ್ರೆ ನೌಕರಿ ಗೀಕ್ರಿ ಸಿಗ್ಲಿಲ್ಲ ಅಂದ್ರೆ ಆಮೇಲೆ ಅವಂಗ ಕಷ್ಟ ಇಲ್ರಿ.
ನಾನು ಹೇಳ್ತೀನಿ ಕೇಳ್ರಿ. ಅಳಿಯಂದ್ರ ನಾನು ಅವನ ಮುಂದೆ ಹೋಗ್ಬೇಡ ಹೋಗ್ಬೇಡ ಅಂತೀನಿ.
ಹ್ಞೂ
ಹಾಂ, ನೀವು ರಂಬಿಸಿ ಕರ್ಕೊಂಡು ಹೋಗ್ರಿ ಅವ್ನು. ಮತ್ತೆ ನೋಡು ಅಜ್ಜಿ ಎಷ್ಟು ಕೆಟ್ಟದಾಳ, ನಾನು ಹೋಗಿ ಹೋಗಂತಾಳ ಅಂತ ನಾವ. ಅದಕ್ಕೆ ನಾ ಅವ್ನಿದ್ರಿಗೆ ಹೋಗ್ಬೇಡ ಹೋಗ್ಬೇಡ ಅಂತೀನಿ.
ಹ್ಞೂ
ಏನು ಇಲ್ಲ ಅಂದ್ರೆ ಮತ್ತೆ ಹಿಂಗೆ ತಿಳ್ಕೊಂತಾನವ ಅದ್ರ ಸಲುವಾಗಿ.
ರಂಬಿಸಿ ಕರ್ಕೊಂಡು ಹೋಗುದಿಲ್ರಿ ಅವಂಗ. ಒಂದೆರಡು ಮುಕುಳಿ ಮೇಲೆ ಒದ್ದೆ ಅಂತ ತಿಕೋರಿ, ತಾನ ಬರ್ತಾನವ.
ಹಾಗೆಲ್ಲ ಮಾಡಕ್ಕೆ ಹೋಗ್ಬೇಡ್ರಿ. ನೀವು ಭಾಳ ದಿನಕ್ಕೆ ಬಂದಿರಿ, ಒಂದು ಎಂಟು ದಿನ ಇದ್ದ ಹೋರಿ ಇಬ್ರು ಗಂಡ ಹೆಂಡ್ತಿ ಇದ್ದು ಕರ್ಕೊಂಡು ಹೋಗ್ರಿ.
ಹ್ಮ್ ಆಯ್ತ್ ತಗೋಬಿ, ಹಂಗಾರ ನಾ ಇರ್ತೇನೆ.
ಹಾಂ, ಅಷ್ಟು ಮಾಡ್ರಿ.
ಹ್ಞೂ ಜಿಗದು ಬಂದು ನೋಡ್ರಿ ಕೇಳು ಇರ್ತಲ್ ತಗೋಬಿ ಅಂತೇಳಿ ನಿಮ್ಮ ಅವನ್ನ ಹೊಟ್ಯಾಗ ಒಂದು ಹೊಟ್ಟೆ ಹಂಗ್ರ.
ಯಾಕೆ ಬಾಯ್ ಮಾಡ್ತಿದ್ರಿ ಹೇಳಿ ಅಂದ್ರೆ ಇಷ್ಟ ಕೊಂಡ ಅಂತೀನಿ ನಾನು.
ಸೋಮಣ ಕಳಿಸಿ ಬಿಡ್ರಿ, ಸೋಮಣ ಕಳಿಸಿ ಬಿಡ್ರಿ. ನಾ ಹೇಳಾಕತ್ತೇನೆ ಮತ್ ಮತ್ ಬಕ್ ಬಕ್ ಹೊಡಿತೇನೆ ನೋಡ್ರಿ ಅವ್ನು. ಆಕಿಗೂ ಹೊಡಿತೇನೆ ನೋಡ್ರಿ ನಾ, ಆಕಿಗೂ ಹೊಡಿತೇನೆ ನಾ. ಮತ್ ನಿಮ್ಮ ಮನ್ಯಾಗ ಜಗಳ ಆಗೋದು ಬೇಡ.
ಬಾಯ್ ಮಾಡಕ್ ಹೋಗ್ಬೇಡ್ರಿ, ಬಾಯ್ ಮಾಡಕ್ ಹೋಗ್ಬೇಡ್ರಿ ಹೇಳಿ ಅಂದ್ರೆ ನಾ ಹೇಳಾಕತ್ತೀನಿ. ಸಿದ್ದು ಯಪ್ಪ ಬಾಯ್ ಇಲ್ಲಿ ಬಾ, ನನ್ನ ಮೊಮ್ಮಗನ ಈತ ಬಾಯ್ ಎದ್ದು ಬಾಯ್. ಸುಮ್ಮನೆ ಬಾಯ್ ಮಾಡಕ್ ಹೋಗ್ಬೇಡ್ರಿ, ಅಷ್ಟ ಕುಂದ್ರಿ ನೀವು. ಬಾಯ್ ಪಿತ್ತಾಗ ಎದ್ದು ಬಾ ಬಾ. ಯಪ್ಪ ಸಿದ್ದು, ನಿಮ್ಮಪ್ಪ ಬಿಡಂಗೆ ಕಾಣೋದಿಲ್ಲವ, ಬೆನ್ನ ಹತ್ಯಾನವ ನಿನ್ನ, ಬಿಡಂಗೆ ಕಾಣೋದಿಲ್ಲ ನನ್ನ ಮೊಮ್ಮಗನ.
ಹಾಂ
ನಾ ಎಲ್ಲ ಎಂಟು ದಿನ ಇನ್ನೂ ಇಟ್ಕೋಬೇಕಂತ ಮಾಡಿದ್, ನಿಮ್ಗೆ ಏನು ಚೀರಾಡಕ್ಕೆ ನಿಂತ್ಬಿಟ್ಟನಪ್ಪ.
ಹಾಂ ಬೇ.
ಆಯ್ಪ ನೀ ನಡಿಲಿ ಹೋಗಿ ಹೋಗಂತೀನಿ ನಾನು.
ಹಾಂ
ಬಡ ಬಡ ಹಿತ್ತದ್ಲಕ್ಕ ಅದು ಓಡಿಬಿಡು ನೀನು, ಅಡ್ಡಗಡೆ ತೊಗೊಂಡು ಅಟ್ಟ ಮಾಡ ಅಂದ್ರೆ ಬಿಟ್ಟು ಹೊಕ್ಕಾರ ಅವ್ರು.
ಹಾಂ ಆತು ಬೇ, ಹಂಗ ಮಾಡ್ತೇನೆ ಬೇ.
ಏನು ಹೇಳ್ತೀನಿ?
ನೀ ಹೇಳ್ದಂಗೆ ಮಾಡ್ತೇನೆ ಬೇ ನಾ.
ಹಾಂ, ನಾ ಹೇಳ್ದಂಗೆ ಮಾಡಿ. ಏನು ಹೇಳ್ತೀನಿ ಅಟ್ಟ ಮಾಡಿ ನೀನು ಹೋಗೋಗಂತೀನಿ ಅವ್ರ ಎದುರಿಗೆ.
ಹಾಂ ಹಾಂ.
ಆಯ್ಪ ಅಳ್ವಾ ನೀನು ಏನು ಹೇಳ್ತೀನಿ? ಹ್ಞೂ ಆಯ್ತು.
ನೀವು ಹಿತ್ತಲ್ದಾಗರ ಹೋಗಣ್ರಿ, ಕತ್ತಲ್ದಾಗರ ಹೋಗಣ್ರಿ, ಬಣವ್ಯಾಗರ ಅಡ್ಕೊಂಡ್ರಿ, ಪೈಖಾನ್ಯಾಗರ ಅಡ್ಕೊಂಡ್ರಿ, ಮೂಲ್ಯಾಗರ ಅಡ್ಕೊಂಡ್ರಿ, ಟಿಜೇರ್ಯಾಗರ ಕುದುರಣ್ರಿ, ಫ್ರಿಜ್ನ್ಯಾಗರ ಹೊಕ್ಕೊಂಡು ಕುದುರಣ್ರಿ. ಅವ್ ಎಲ್ಲಿ ಯಾವ ಮೂಲ್ಯಾಗ ಹೋದ್ರು ಬಿಡುದಿಲ್ರಿ ಅವಂಗ. ಇವತ್ತು ಕರ್ಕೊಂಡು ಹೋಗತ್ತೇನರಿ ಅವಂಗ. ಅವ ಅದಾನಲ್ರಿ ವಿದ್ಯಾಭ್ಯಾಸ ಒಳಗ ಹಿಂದ್ ಬೀಳ್ತಾನ್ರಿ ಅವ. ನೀವಿಲ್ಲಿ ಇಟ್ಕೊಳ್ಳೋದಿರ್ಲಿ, ಅವನ್ ವಿದ್ಯಾಭ್ಯಾಸ ಹಾಳು ಮಾಡಕ್ ಹೋಗ್ಬ್ಯಾಡ್ರಿ. ನಿಮ್ಮ ಕಾಲ್ ಮುಗಿತೇನ, ಕಳಿಸಿ ಬಿಡ್ರಿ, ಕಳಿಸಿ ಬಿಡ್ರಿ, ಕಳಿಸಿ ಬಿಡ್ರಿ.
ಅಂದ್ರೆ ಯಾಕೆ ಚೀರಾಡಕತ್ತೀರಿ? ಕಳಸ್ತೇವ್ರಿ, ವಾರ್ತಾ ಮಾಡ್ಕೊರ ಅಷ್ಟೇ ಚೀರಾಡ್ತೀರಿ. ಕಳಸ್ತೀನಿ ಅಂತ ಹೇಳಿನಿಲ್ರಿ, ಹೊಡಿಬೇಡ್ರಿ ಮೊಮ್ಮಗನ್ನ.
ನೀ ನಡೀತಿಲ್ಲ, ನೀ ನಡೀತಿಲ್ಲ,
ಯಪ್ಪ ಹೋಗಪ್ಪ ಹೋಗಪ್ಪ,
ಅಪ್ಪ ಬ್ಯಾಡಪ್ಪ.
ನಡೀತಿಲ್ಲ, ನಡೀತಿಲ್ಲ, ನಡಿ.
ಬಿಡ್ರಿ ನೀವು ಹೋಗಪ್ಪ. ಕೈ ಚೀಲ ತಂಬ, ಕೈ ಚೀಲ ತಂಬ ಹೋಗ್ ಹೋಗ.
ಇಲ್ಲಪ್ಪ, ಬರುದಿಲ್ಲ.
ಹೊಡಿಬೇಡ್ರಿ, ಹುಡುಗ ಅಳ್ಳು ಹೊಡಿತೈತಿ. ನೀವೇ ನೀವು ಒಂದಾಯ್ತು ಹತ್ತೆಂಟಿಲ್ಲ ಮೊಮ್ಮಕ್ಳ.
ನೀವ್ ಹೇಳ್ರಿ ಹೋಗಂತೇಳಿ
ಹೋಗ ಯಪ್ಪ ನನ್ನ ಮೊಮ್ಮಗನ ಚೀಲ ತಂಬ ಯಪ್ಪ
ಹೇಳಿದ್ರಿ ಇಲ್ಲಿ ಮುಗೀತ.
ಇಲ್ಲಪ್ಪ.
ಹೋಗ. ಬಿಡ್ರಿ,
ನಡೀಲೆ,
ಅಪ್ಪ
ಹೊಡಿಬೇಡ್ರಿ,
ನಡಿ ನಡಿ
ಬರ್ತೇನಪ್ಪ, ಬರ್ತೇನೆ.
ಹೊಡಿಬೇಡ್ರಿ. ಹೇಳ ಯವ್ವ ನಿನ್ ಗಂಡಗಟ್ಟ.
ನಡಿ.
ಬಿಡ್ರಿ, ಒಂದ್ ಎರಡ್ ದಿನ ಇದ್ ಬರ್ತಾನಂತೆ.
ಏನ್ ಹಳೆ ಅಂದ್ರ ನೀವು
ನೀವು ಬುದ್ಧಿ ಎಲ್ಲಿಟ್ಟಿರಿ ನಿಮ್ಮ ಬುದ್ಧಿ ಎಲ್ಲಿಟ್ಟಿರಿ ನೀವು?
ಉಗುರ್ಲೆ ಹೋಗೋದು ಕೊಡ್ಲಿನ ತಗೊಂಡಂತಿರಲ್ಲ ಬರೀ ಎಲ್ಲದಕ್ಕೂ.
ಹಿತ್ತಲ್ದಾಗ ಓಡೋಗಂತ, ಹಿತ್ತಲ್ದಾಗ
ಏನ್ ಮಾಡೋದ್ ಮತ್ತೆ? ಕುಂದ್ರಿ ಸಾಕ, ಬರ್ತಾನ ಹೋಗಂತ ಹೇಳಿತಿಲ್ರಿ ಈಗ ಅವಂಗ.
ಹೋಗವ. ಹಿತ್ತಲ್ದಾಗ ಓಡ್ ಹೋಗ್ಯಾನ ಮತ್ತವ, ಕರ್ಕೊಂಬ ಅವಂಗ.